ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದರೆ, ಭಗವದ್ಗೀತೆಯ ಒಂಬತ್ತನೇ ಮತ್ತು ಹತ್ತನೇ ಶ್ಲೋಕವನ್ನು ತಿಳ್ಕೊಳ್ಳೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ಇವತ್ತಿನ ದಿನದಲ್ಲಿ ಭಗವದ್ಗೀತೆಯನ್ನು ನಾವು ತಿಳ್ಕೊಳ್ಳೇಬೇಕು ಮತ್ತು ಇನ್ನಷ್ಟು ಜನಕ್ಕೆ ತಿಳಿಸ್ಬೇಕು. ನಮ್ಮ ಭಗವದ್ಗೀತೆಯನ್ನು ನಾವು ಸರ್ವ ಶ್ರೇಷ್ಠ ವ್ಯಕ್ತಿಗಳಿಗೆ ಮತ್ತು ನಮ್ಮಂಥ ಯೂತ್ಗಳಿಗೆ ಎಲ್ಲರಿಗೂ ಭಗವದ್ಗೀತೆಯ ಒಂದು ಸಂಪೂರ್ಣ ಅರ್ಥವನ್ನು ತಿಳಿಸಬೇಕು. ಮತ್ತು ಭಗವದ್ಗೀತೆಯಲ್ಲಿ ಬರುವ ಸಾರಾಂಶಗಳಾಗಲಿ ಶ್ಲೋಕಗಳಾಗಲಿ ಎಲ್ಲ ನಾನು ನಿಮ್ಮ ಮುಂದೆ ಇಡುತ್ತೇನೆ. ಮತ್ತು ಭಗವದ್ಗೀತೆಯನ್ನು ಇವತ್ತಿನ ದಿನದಲ್ಲಿ ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ನಾವು ದಿನನಿತ್ಯವಾಗಿ ಭಗವದ್ಗೀತೆ ಸ್ಟಾರ್ಟ್ ಮಾಡೋ ಮೊದಲು ನಾವು ದಿನನಿತ್ಯವಾಗಿ ಶ್ರೀಕೃಷ್ಣನ ಒಂದು ಶ್ಲೋಕ ಹೇಳಿ ನಾವು ಭಗವದ್ಗೀತೆಯನ್ನು ಸ್ಟಾರ್ಟ್ ಮಾಡ್ತೀವಿ. ಆ ಯಾವುದಪ್ಪ ಶ್ಲೋಕ ಅಂದರೆ, ಕೃಷ್ಣನ ಒಂದು ಶ್ಲೋಕ ಹೇಳಿ ನಾವು ಮುಂದಿನ ಹೆಜ್ಜೆ ಇಡೋಣ. ಆ ಶ್ಲೋಕ ಈಗ ಪ್ರಾರಂಭ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪವನ್ನು ಮಾಡಿ. ಈ ಶ್ಲೋಕದ ಪವರ್ ನಿಮಗೆ ದಿನನಿತ್ಯವಾಗಿ ನಿಮ್ಮ ಪರಿಣಾಮಕ್ಕೆ ಬೀಳುತ್ತೆ. ಮತ್ತು ಈ ಶ್ಲೋಕವನ್ನು ದಿನನಿತ್ಯವಾಗಿ ನೀವು ಜಪ ಮಾಡಿ. ಇದರ ಅರ್ಥ ಏನಪ್ಪ ಅಂದರೆ, ಸಂಕಷ್ಟಗಳ ಆಗಲಿ ಕಷ್ಟಗಳಾಗಲಿ ಮತ್ತು ಯಾರ್ಯಾರ ಅನಾರೋಗ್ಯವಾಗಲಿ ಅವರಿಗೆ ಈ ಶ್ಲೋಕವನ್ನು ಈ ಥರ ಎದೆಗೆ ಕೈ ಇಟ್ಟು ಹನ್ನೊಂದು ಬಾರಿ ನೀವು ಸಂಪೂರ್ಣದಿಂದ ಹನ್ನೊಂದು ಬಾರಿ ಶ್ಲೋಕವನ್ನು ಹೇಳಿ, ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮಃ. ಈ ಥರ ನೀವು ಹನ್ನೊಂದು ಬಾರಿ ಮಾಡಿದರೆ ನಿಮ್ಮ ಜೀವನದ ಚರಿತ್ರೆ ಬದಲಾಗುತ್ತೆ ಮತ್ತು ದಿನನಿತ್ಯವಾಗಿ ನೀವು ಸಂಪೂರ್ಣವಾಗಿ ವ್ಯಕ್ತಿನೇ ಬದಲಾಗ್ತೀರಾ. ಅದಕ್ಕೆ ನಾವು ಭಗವದ್ಗೀತೆಯನ್ನು ತಿಳಿಬೇಕು, ಅದ್ರ ಬಗ್ಗೆ ಹೋಗೋಣ, ತಿಳ್ಕೊಳ್ಳೋಣ ಮತ್ತು ಅದ್ರ ಬಗ್ಗೆ ಚರ್ಚಿಸೋಣ. ಭಗವದ್ಗೀತೆಯ ಒಂಬತ್ತನೇ ಶ್ಲೋಕ ಏನಪ್ಪ ಅಂದರೆ, ಸಂಜಯ ಉವಾಚ ಶ್ಲೋಕದ ಹೆಸರು. ಯಾವ ಮುಕ್ತತ್ವ ಋಷಿಕೇಶಂ ಗುಡಕೇಶಂ ಪುರಾಣಸ್ತಪಂಪಂ ನಯಯುತ್ಸ ಇತಿ ಗೋವಿಂದ ಮುಕ್ತಾಯಂ ತೋಕ್ಷಣಂ ಬಪುವ ಹಂ. ಇದರ ಅರ್ಥ ಏನಪ್ಪ ಅಂದ್ರೆ, ಸಂಜಯನು ನುಡಿದನು, ಶತ್ರುಗಳನ್ನು ನಿಗ್ರಹಿಸಬಲ್ಲ ಅರ್ಜುನನು ಈ ಪ್ರಕಾರ ಕೃಷ್ಣನಿಗೆ ತಿಳಿಸಿ, ಗೋವಿಂದ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಮೌನ ತಾಳಿದನು. ಅಂದ್ರೆ ಶತ್ರುಗಳಿಗೆ ನಾನು ಯುದ್ಧ ಮಾಡೋಕೆ ಆಗಲ್ಲ, ನಾನು ಮಾಡೋದಿಲ್ಲ ಅಂತ ಶ್ರೀ ಕೃಷ್ಣ ಪರಮಾತ್ಮನಿಗೆ ಅರ್ಜುನನು ಹೇಳ್ತಿದ್ದಾನೆ. ಸಂಜಯ್ ಏನ್ ಹೇಳ್ತಿದ್ದಾನೆ ಅಂದ್ರೆ, ಸಂಜೆ ಅರ್ಜುನ ಈ ಅರ್ಜುನ ಮತ್ತು ಕೃಷ್ಣನಲ್ಲಿ ಮಾತಾಡಿದ ಈ ಮಾತುಗಳನ್ನು ಸಂಜಯನು ಧೃತರಾಷ್ಟ್ರನಿಗೆ ಹೇಳ್ತಿದ್ದಾನೆ. ಮತ್ತು ಹತ್ತನೇ ಶ್ಲೋಕ ಏನಪ್ಪ ಅಂದ್ರೆ, ತಮುವಾಚ ಹೃಷೀಕೇಶಂ ಪ್ರಹಸನ್ನಿವ ಭಾರತ್ ಸೇನೆಯುರುಭಿ ಮಧ್ಯ ದಯೆ ವಿಷೇದನ್ಮಿದಂ ವಚಂ. ಇದರ ಅರ್ಥ ಏನಂದ್ರೆ, ಹೇ ಭಾರತನ ವಂಶನೇ, ಆಗ ಎರಡು ಸೈನ್ಯಗಳ ಮಧ್ಯೆ ವಿಶ್ ವೇಷದಲ್ಲಿ ಮುಳುಗಿರುವ ಅರ್ಜುನನ್ನು ಕುರಿತು ಕೃಷ್ಣನು ನಸು ನಸು ನಗುತ್ತಾ ಈ ಮಾತುಗಳನ್ನು ಹೇಳಿದನು. ಏನ್ ಹೇಳಿದನು ಅಪ್ಪ ಅಂದ್ರೆ, ಇಬ್ಬರು ಆತ್ಮೀಯ ಸ್ನೇಹಿತರಾದ ಋಷಿಕೇಶ ಮತ್ತು ಗುಡಾಕೇಶನ ನಡುವೆ ಸಂವಾದ ನಡೆಯುತ್ತಿತ್ತು. ಸ್ನೇಹಿತರವಾಗಿ ಇಬ್ಬರು ಸರಿ ಸರಿ ಸಮಾನರು. ಆದ್ರೆ ಅವರಲ್ಲಿ ಒಬ್ಬರು ಇಚ್ಛೆಯಿಂದ ಮತ್ತೊಬ್ಬನ ಶಿಷ್ಯನಾದನು. ಸ್ನೇಹಿತನು ಶಿಷ್ಯನಾಗಲು ತೀರ್ಮಾನಿಸಿದ ಎಂದು ಕೃಷ್ಣನು ನಗುಸುತ್ತಿದ್ದ ಎಲ್ಲರ ಮುಂದೆ ಹೇಳಿದನು. ಅಂದ್ರೆ ನಾವು ಸ್ನೇಹಿತರಾಗಿ ಒಬ್ಬರಿಗೊಬ್ರು ಇದ್ರೆ ಮಾತ್ರ ನಾವು ಸ್ನೇಹಿತರಾಗಿದ್ದೀವಿ ಅಂತ ನಮ್ಗೆ ಅನಿಸುತ್ತೆ. ಆದ್ರೆ ನಾವು ಸ್ನೇಹಿತನಿಗೆ ಶಿಷ್ಯ ಮಾಡಿಕೊಳ್ಳುವಷ್ಟು ನೀವು ಸ್ನೇಹಿತರಾಗಿದ್ದೀರ ಅಂತ ಮುಗುಳು ನಗೆಯಿಂದ ಶ್ರೀ ಕೃಷ್ಣ ಪರಮಾತ್ಮ ನಮ್ಗೆ ಇವ್ರಿಗೆ ಎಲ್ರಿಗೂ ಹೇಳ್ತಾನೆ. ಯಾರಿಗಪ್ಪ ಅಂದ್ರೆ ಋಷಿಕೇಶನಿಗೆ ಮತ್ತು ಋಷಿಕೇಶನಿಗೆ ಮತ್ತು ಗುಡಾಕೇಶನಿಗೆ ಅಂತ ಹೇಳ್ತಾರೆ. ಮತ್ತು ಇದರ ಅರ್ಥ ಏನಂದ್ರೆ, ಭರತನ ವಂಶವನ್ನೇ ನಾವು ಎರಡು ಸೈನ್ಯಗಳ ಮಧ್ಯೆ ವೇಷದಲ್ಲಿ ನೋಡಿದ್ದೇವೆ. ಅಂದ್ರೆ ಅವರ ಕುಟುಂಬದಲ್ಲಿ ವಂಶದಲ್ಲಿ ಈ ತರ ಇದೆಯಾ, ಈ ತರ ಇಲ್ವಾ ಅಂತ ವಂಶದಲ್ಲಿ, ಹೇ ಭರತನ ವಂಶದಲ್ಲಿ ಈ ತರ ಇದೆ ಅಂತ ಋಷಿಕೇಶ ಮತ್ತು ಗುಡಾಕೇಶ ಹೇಳ್ತಾರೆ. ಮತ್ತೆ ಎಲ್ಲರ ಪ್ರಭಾವವಾಗಿ ಅವನು ಯಾವಾಗಲೂ ಎಲ್ಲರಿಗಿಂತ ಉಚ್ಚರಿಸುತ್ತದ ಉಚ್ಚನದಲ್ಲಿರುತ್ತಾನೆ. ಆದ್ರೆ ಭಗವಂತನು ಭಕ್ತನನ್ನು ಬಯಸಿದಂತೆ ಸ್ನೇಹಿತ ಅಥವಾ ಎಂದು ಸ್ವೀಕರಿಸಿದಾಗ ಅವನು ತಾಕ್ಷಣಿಕವಾಗಿ ಪಾತ್ರವನ್ನು ಒಪ್ಪಿಕೊಂಡ ಮತ್ತು ಶಿಷ್ಯನೊಡನೆ ಗುರು ಮಾತನಾಡುವಂತೆ ಗಂಭೀರವಾಗಿ ಮಾತನಾಡಿದ. ಅಂದರೆ ನಾವು ಈ ಶ್ರೀ ಅವರು ಗುರುಕೇಶ ಮತ್ತು ಗುಡಕೇಶ ಇದಾರಲ್ಲ, ಅವ್ರನಲ್ಲಿರುವ ಶಿಷ್ಯ ಮತ್ತು ಗುರುವಿನ ವ್ಯತ್ಯಾಸ ಗೊತ್ತಾಯಿತು. ಅವ್ರ ನಡುವೆ ಈ ತರ ಇದೆಯಾ, ಯಾವ ತರ ಇದೆ ಅಂತ ಇವರು ಹೇಳ್ಕೊಟ್ರು. ಇವತ್ತಿನ ಶ್ಲೋಕದಲ್ಲಿ ಒಂಬತ್ತನೇ ಶ್ಲೋಕದಲ್ಲಿ ಕೃಷ್ಣನಿಗೆ ಅರ್ಜುನನಿಗೆ ಯುದ್ಧ ಮಾಡೋದು ಅಂದ್ರೆ ಶತ್ರುಗಳ ಸಂಹಾರ ಮಾಡೋದಕ್ಕೆ ನಾವು ಅರ್ಹತೆ ಅಲ್ಲ, ಶತ್ರುಗಳು ನಮ್ಮವರೇ ಆಗಿದ್ಮೇಲೆ ನಾವು ಹೆಂಗೆ ಅರ್ಹತೆ ಮಾಡ್ತೀವಿ ಅಂತ ಈ ಶ್ಲೋಕದ ಅರ್ಥ. ಮತ್ತು ಈ ಶ್ಲೋಕದ ಅರ್ಥ ಏನಪ್ಪಾ ಅಂದ್ರೆ, ಒಂದು ವಂಶನ ಉದ್ಧಾರ ಮಾಡೋದಾಗ್ಲಿ, ಸೈನ್ಯನ ನುಗ್ಗೋಡ ಒಡೆಯೋದಾಗ್ಲಿ, ಯುದ್ಧ ಮಾಡೋದಾಗ್ಲಿ, ಅದರ ಸ್ನೇಹಿತರನ್ನು ಶಿಷ್ಯ ಮಾಡ್ಕೊಳ್ಳೋದು ಮತ್ತು ಅವರೊಂದಿಗೆ ಯಾವ ಥರ ಇರಬೇಕು ಅಂತ ಇವತ್ತಿನ ಹತ್ತನೇ ಶ್ಲೋಕದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಚರ್ಚಿಸಿದ್ವಿ ಮತ್ತು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಮತ್ತು ನೀವು ದಿನನಿತ್ಯವಾಗಿ ಈ ಶ್ಲೋಕಗಳನ್ನು ನೆನಪಿ ಇದ್ದಂಗೆ ಕೇಳಿ. ಈ ಶ್ಲೋಕಗಳು ದಿನನಿತ್ಯವಾಗಿ ನಮ್ಮೊಡನೆ ನೀವು ತಿಳ್ಕೊಳ್ಳಿ. ಯಾಕಂದರೆ ಭಗವದ್ಗೀತೆಯ ಶ್ಲೋಕಗಳನ್ನು ನಾವೆಲ್ಲರಿಗೂ ತಿಳಿಸೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ಅದಕ್ಕೆ ಭಗವದ್ಗೀತೆಯ ಒಂದು ಶ್ಲೋಕಗಳನ್ನು ನಾನು ನಿಮಗೆ ದಿನನಿತ್ಯವಾಗಿ ದಿನಾ ರೀತಿಯಾಗಿ ಹೇಳ್ತೇನೆ. ನಮ್ಮ ವಿಡಿಯೋ ದಿನನಿತ್ಯವಾಗಿ ಅಪ್ಲೋಡ್ ಆಗ್ತಾನೇ ಇರುತ್ತೆ, ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾನೆ ಇರುತ್ತೆ. ನೀವು ಸಪೋರ್ಟ್ ಮಾಡಬೇಕು. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ನಮ್ಗೆ ಒಂದು ದೊಡ್ಡ ಉಡುಗೊರೆ ಆಗಿರುತ್ತೆ. ಮತ್ತು ನನ್ನ ಬೆಲ್ ಬಟನ್ನ ಒತ್ತಿ ನನ್ನ ವಿಡಿಯೋ ಅಪ್ಡೇಟ್ ನಿಮ್ಗೆ ಇಮಿಡಿಯೇಟ್ಲಿ ಆಗಿ ಸಿಗುತ್ತೆ. ಮತ್ತು ದಿನನಿತ್ಯವಾಗಿ ನಾವು ಮಾಡುವ ಕೆಲಸ ಎಲ್ಲ ಸದ್ಗುಣವಾಗಲಿ. ಎಲ್ಲರಿಗೂ ನಮಸ್ಕಾರ. ನಾವು ದಿನನಿತ್ಯವಾಗಿ ಭಗವದ್ಗೀತೆ ಮುಗಿಸಿದ ನಂತರ ಒಂದು ಜಪ ಮಾಡ್ತೀವಿ. ಆ ಜಪವನ್ನು ಹೇಳೋಣ. ಹರೇ ಕೃಷ್ಣ ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಈ ಶ್ಲೋಕವನ್ನು ನಾವು ದಿನನಿತ್ಯವಾಗಿ ಹೇಳಬೇಕು. ಭಗವದ್ಗೀತೆಯ ಶ್ಲೋಕಗಳ ಮುಕ್ತಾಯ ಮಾಡಿದ ನಂತರ ಈ ಶ್ಲೋಕಗಳು ಹೇಳಿದರೆ ನಾವು ಶ್ರೀಕೃಷ್ಣನ ಪರಮಾತ್ಮನ ಒಂದು ಸನ್ನಿಧಿಯಲ್ಲಿ ಏನಾದರೂ ಅವರೊಂದಿಗೆ ಜಪ ಮಾಡಿದೀವಿ ಅಂದರೆ ಅವರು ಮುಂದೊಂದಿನ ನಮ್ಮ ಆಸ್ಥಾನಕ್ಕೆ ಕರೆಸ್ಕೊಳ್ಳುವಷ್ಟು ನಾವು ದೊಡ್ಡರಾಗ್ತೀವಿ. ಹಾಗಾಗಿ ನಾವು ದಿನನಿತ್ಯವಾಗಿ ಶ್ರೀಕೃಷ್ಣನ ಪರಮಾತ್ಮನ ಚಿರಋಣಿಯಾಗಿದ್ದರೆ ನಮಗೆ ಎಲ್ಲೇ ಒಂದು ದೊಡ್ಡ ಒಂದು ಸ್ಟೆಪ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಅದಕ್ಕೆ ಹೇಳ್ತೇವೆ. ಮತ್ತು ನಾನು ಈ ದಿವಸ ಹೇಳಿದ್ದೆಲ್ಲ ಶ್ಲೋಕಗಳನ್ನು ನೀವು ನೋಡಿದ್ದೀರಾ ಮತ್ತು ಕೇಳಿದ್ದೀರಾ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಶ್ಲೋಕಗಳು ಬರ್ತಾ ಇರ್ತವೆ. ಹಾಗಾಗಿ ನಾನು ಮುಂದಿನ ಸಂಚಿಕೆಯಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ಶ್ಲೋಕಗಳನ್ನು ತಿಳಿಸ್ಕೊಡ್ತೇನೆ. ಓಕೆ, ಬಾಯ್. Nanu Nimma Kannadiga Yash.